ನಮಸ್ಕಾರ ವಸಂತರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಸುಮಾರು ಟೈಮು ಎಲ್ಲ ಮಾತಾಡೋದೆ ಕಾಣದೆ.
ಅದೇ ಸೊಪ್ಪು ಬಂದಿದ್ದು ಆನೆಗೆ ಸೊಪ್ಪು ಕರ್ಕೊಂಡು ಹೋಗೋಣ ಅಂತ ತಮ್ಮ ಕಂಡದಕ್ಕೆ ಇಲ್ಲಿ ಮಾತಾಡ್ಸೋಕ್ಕೆ ಬಂದು.
ಹಾಂ, ಓಕೆ. ಆನೆ ಮದ ಬಂದಿದೆಯಾ?
ಆನೆ ಮಸ್ತ್ ಬಂದಿದೆ, ಚೆನ್ನಾಗಿದೆ ಅಂತಂದ್ರೆ ಎಲ್ಲ.
ಓಕೆ. ಜುಲೈ ಗಂಟನೂ ನಿಮ್ಮ ಮನೆ ಮದದಲ್ಲಿ ಇರುತ್ತಲ್ವ?
ಜೂನ್ ಜುಲೈ ಮದದಲ್ಲಿ ಇರ್ತದೆ, 4-5 ತಿಂಗಳು ಮದ ಇರ್ತದೆ.
ಓಕೆ ಓಕೆ. ಇನ್ನು ಕೇಳಬೇಕು, ಸುಮಾರು ಜನ ವಸಂತ ಅವ್ರನ್ನ ಕಂಡ್ರೆ ಕೇಳಿ ಕೇಳಿ ಅಂತ ಹೇಳ್ತಾ ಇದ್ರು. ನಮಗೆ ಒಂದು ಕನ್ಫ್ಯೂಸ್ ಇದೆ, ನಿಮ್ಮ ಹಾಸನ ಕಾಡಾನೆ ಭೀಮಾ ಅಭಿಮನ್ಯುಗೆ ಫೈಟ್ ಆಗಿದ್ರ ಬಗ್ಗೆ. ಅದನ್ನ ಒಂದು ಸ್ವಲ್ಪ
ಹಾಸನ ಒಂದು ಟೈಮಲ್ಲಿ ಮದ ಬಂದಾಗ ಇವರು, ನಾನು ಮೇಲ್ಗಡೆ ಇತ್ತಿಲ್ಲ, ಕೆಳಗಡೆಗಿದ್ದೆ. ಆವಾಗ ಇವರೆಲ್ಲ ಸೇರ್ಬಿಟ್ಟು ತಿರುಗಿಸ್ಬಿಟ್ಟಿದ್ರು ಅಷ್ಟೇ. ಆ ಬಂದು ಮೇಲ್ಗಡೆ ಕುತ್ಕೊಂಡು ತಿರುಗಿಸಿ ಅಲ್ಲಿ ನಿಲ್ಲಿಸಿದೆ, ಅದು ಬಂದಿಲ್ಲ ಜಗಳಕ್ಕೆ. ಇನ್ನೊಂದು ಸತಿ ನೆಕ್ಸ್ಟು ಒಂದು ವರ್ಷ ಬಿಟ್ಕೊಂಡು ಹೋಗ್ತಿ ಹಾಸನ ಭೀಮಕ್ಕೆ ಎರಡಕ್ಕೆ ಫೈಟ್ ಆಯಿತು.
ಫೈಟ್ ಆಯ್ತಾ ಅಭಿಮನ್ಯುಗೂ?
ಹಾಸನ ಭೀಮನೆ ಒಂದು ಫೈಟ್ ಆಯಿತು, ಸಮ ಸಮ ಫೈಟ್ ಆಯಿತು, ಬಿಡಿಸ್ಬಿಟ್ರು ಅಷ್ಟೇ.
ಆಯ್ತಾ? ಓ
ಏನೇನೋ ಜಗಳ ಆಗಿಲ್ಲ ಅವು ಎರಡಕ್ಕೆ. ಇನ್ನೊಂದ್ಸಲಿ ಹೋದ ಮೇಲೆ ಅಭಿಮಾನ ಕಂಡು ಅದು ಮದ ಇತ್ತಿಲ್ಲ ಅವಾಗ. ಅಭಿಮಾನ ಕಂಡು ಅದೇ ಹಾಸನ ಭೀಮನೆ ಓಡ್ಬಿಡ್ತು.
ಓ ಅದೇ ಕೇಳಿದ್ರೆ ಎಲ್ಲ ಹಾಸನ ಭೀಮಾ ಅಭಿಮನ್ಯುಗೆ ಹೊಡೆದಿದೆ, ಅಭಿಮನ್ಯುಗೆ ಹೊಡೆದಿದೆ ಅಂತೇಳಿ.
ಹೊಡೆದಿಲ್ಲ, ಸಮ ಫೈಟ್ ಆಗಿ ನಿಲ್ತಷ್ಟೇ. ಇನ್ನೂ ಅವು ಎರಡು ಇನ್ನು ಫೈಟ್ ಮಾಡ್ತಿದ್ದೇನೋ ಬಿಟ್ಟಿಲ್ಲ. ಅಂದ್ರೆ ಇನ್ನೊಂದ್ಸತಿ ಪುನಃ ನಷ್ಟಿಗೆ ಹೋದ್ಮೇಲೆ ಅದು ಓಡ್ತಿತ್ತಿದ್.
ಹೌದೌದು
ಮದ ಇಲ್ಲ ಅಂತ ಹೇಳಿದ್ರೆ ಓಡ್ಬಿಡ್ತದೆ ಅದು ಎದುರ್ಕೊಂಡು.
ಹೌದೌದು. ಮತ್ತೆ ನಿಮಗೆ ತುಂಬ ಕಷ್ಟ ಆದ ಆನೆ ಕಾರ್ಯಾಚರಣೆಗಳು ಈಗ ಕರಡಿ ಇದೆ, ಶ್ರೀಕಂಠ ಇದೆ, ರೌಡಿ ರಂಗ ಇದೆ. ನಿಮಗೆ
ರೌಡಿ ರಂಗನ ಸಿಕ್ಕಾಪಟ್ಟೆ ಕಷ್ಟ ಇತ್ತು.
ರೌಡಿ ರಂಗ
ಅದಂದ್ರೆ ಹಳ್ಳ ಹಬ್ಬಿಗಳು ಜಾಗ ಅದೆಲ್ಲ ಹಿಡಿದ ಜಾಗ ಅದು ಸುಮಾರು. ಅದು ಬಹಳ ದೊಡ್ಡ ಕಷ್ಟ ಇತ್ತು ಅದನ್ನ ಹಿಡ್ಕೊಂಡ್ ಬರುತ್ತೆ. ಅವೆರಡು ಫೈಟ್ ಮಾಡೋದು ಎರಡು ಕಾಲೆಲ್ಲ ಹಿಂದೆ ಬರ್ತಿತ್ತು ಆನೆಗೆ.
ಯಾವ್ದು ಅಭಿಮನ್ಯುದ?
ಅಭಿಮನ್ಯಂದು ಅದು ತೂಕ ಜಾಸ್ತಿ ಇತ್ತು, ಸ್ವಲ್ಪ ತೂಕ ಕಮ್ಮಿ ಇತ್ತು ಆನೆ.
ಓ, ಸ್ಟ್ರಾಂಗ್ ಇತ್ತು. ಹಾಂ,
ಅದೊಂದು ಹೆಂಗಿದ್ರು ಒಂದು 5,500 ಕೆಜಿ ಆ ಟೈಮಲ್ಲಿ ಇತ್ತು. ಅದು ಕಾಡಲ್ಲಿ ತಿಂದ್ಕೊಂಡಿದ್ದಲ್ಲ ಅಭಿಮನ್ಯು ಅಷ್ಟೊಂದು ತೂಕ ಇತ್ತಿಲ್ಲ, ಆಗ ಒಂದು 4,000 ಕೆಜಿಲಿ ಇತ್ತು.
ಓ, ಆಗ ಅಭಿಮನ್ಯು ಅಷ್ಟು.
ಈಗ ಅಭಿಮನ್ಯು 6,000ಗೆ ರೀಚ್ ಆಗಿರೋದು.
ಓಕೆ.
ಅದರಿಂದ ಅದು ಒಳ್ಳೆ ತೂಕ ಆಗಿತ್ತು. ಆಗ ಫೈಟ್ ಸುಮಾರು ಹೊತ್ತು ಫೈಟ್ ಮಾಡುತ್ತೆ, ಲಾರಿಗೆ ಎತ್ತುತ್ತೆ.
ಆಗ ಫೈಟ್ ಏನು?
ಯಾವಾಗ ಕ್ರೇನೆಲ್ಲ ಎತ್ತಿಸ್ತಾ ಇತ್ತಿಲ್ಲ, ಮಾಮೂಲಿ ಫೈಟ್ ಮಾಡಿ ಎತ್ತಿಸ್ತಾ ಇದ್ದಿದ್ದು.
ಓಕೆ. ಹಾಂ,
ಅವಾಗ ಅನಂತರ ಹಿಂದೆಯಾಗಿ ಕ್ರೇನಲ್ಲಿ ಎತ್ತಿಸ್ತಾ ಇರೋದು ಇವಾಗಾಗಿ.
ಇವಾಗಾಗಿ.
ಮೊದಲು ಕ್ರೇನಲ್ಲಿ ಎತ್ತಿಸ್ತಾ ಇತ್ತಿಲ್ಲ, ಬರೀ ಆನೆಗಳಲ್ಲೇ ಫೈಟ್ ಮಾಡಿ ಎತ್ತಿಸ್ತಾ ಇದ್ದಿದ್ದು.
ಹಾಂ
ಅದೊಂದು ಒಳ್ಳೆ ಫೈಟ್ ಮಾಡ್ತು.
ಹಾಂ ಹಾಂ.
ಮತ್ತೆ ಶ್ರೀಕಂಠನ್ ಭಾಳ ಚೆನ್ನಾಗಿ ಅದನ್ನೊಂದು ಅರ್ಧ ಗಂಟೆ ಅಷ್ಟಿಗೇನು ಲಾರಿಗೆ ಎತ್ತದೆ ಓಟಾಯಿಸಿದೆ.
ಓ, ಎಲ್ಲಿ ಅದೂನ?
ಅದು ಹಾಸನದಲ್ಲಿ, ಉಂಬ್ಳಿ ಬೆಟ್ಟ ಹತ್ರ, ಹಾಸನದ ಹತ್ರ ದ್ರೋಣ ಕ್ಯಾಂಪ್ ಅಂತ ಒಂದು ಕ್ಯಾಂಪ್ ಮಾಡಿದ್ದಾರೆ, ಹೆಸರು ದ್ರೋಣ ಕ್ಯಾಂಪ್ ಅಂತ.
ಉಂಬ್ಳಿ ಬೆಟ್ಟ. ಓ ಹಾಂ. ಅದು ಎರಡು ಆನೆಗೆ ಫೈಟ್ ಕೊಟ್ಟಿದೆ ಅಂತ ಹೇಳ್ತಾರೆ, ಅಭಿಮನ್ಯುಗೂ ಮತ್ತೆ ಅರ್ಜುನನಿಗೆ. ನಿಜನಾ?
ಅರ್ಜುನನ ಜೊತೆ ಫೈಟ್ ಮಾಡಿಲ್ಲ, ಹಿಂಗೆ ಅರ್ಜುನ ಅಲ್ಲಿಗೆ ಆ ಜಾಗಕ್ಕೆ ಬಂದಿಲ್ಲ. ಆನೆ ಹಿಡಿಯಕ್ಕೆ ಬಂದಿತ್ತಷ್ಟೇ, ಡಾಟಿಂಗ್ ಬಂದಿತ್ತಷ್ಟೇ. ನದ್ಮೇಲೆ ಆನೆ ಹಿಡಿಯೋ ಜಾಗಕ್ಕೆ ಎಳ್ಕೊಂಡು ಹೋಗೋ ಜಾಗಕ್ಕೆಲ್ಲ ಅರ್ಜುನ ಬಂದಿಲ್ಲ.
ಏನಕ್ಕೆ ಮದ ಆಯ್ತಾ ಅರ್ಜುನನಿಗೆ ಏನಾದ್ರು?
ಮದ ಏನಿತ್ತಿಲ್ಲ, ಅವ್ರು ತಗೊ ಬರ್ತಾ ಇತ್ತಿಲ್ಲ ಅಷ್ಟೇ.
ಓಕೆ. ಮಹೇಶ್ ಅವ್ರು ಇದ್ದಿದ್ದ ಕಾರ್ಯಾಚರಣೆ?
ಆ ಟೈಮಲ್ಲಿ ಮಹೇಶ್ ಅವ್ರು ತಂದಿದ್ದು.
ಮಹೇಶ್ ಅವ್ರ ತಂದೆನಾ? ಓಕೆ. ಹಾಂ, ಮತ್ತೆ ಒಳ್ಳೆ ಸುಮಾರು ಹೊತ್ತು ಫೈಟ್ ಆಯ್ತಾ ಅದನ್ನು?
ನಮ್ಮ ಆನೆಗೆ ಸುಮಾರು ಹೊತ್ತು ಫೈಟ್ ಆಯಿತು, ಸುಮಾರು ಹೊತ್ತೇ ಆಯಿತು, ಅದಕ್ಕೆ ಆಯಿತು.
ಓ
ಮತ್ತು ಇನ್ನೊಂದು ಆನೆ ಹಿಡಿದಿದ್ದು ಒಂದು ಮೊಕ್ಕನ ಅಲ್ಲಿ ಹಿಡ್ಕೊಬಂದು ಇಲ್ಲ ಇಲ್ಲೇ ನಮ್ಮ ಹತ್ರ ಇತ್ತು ಒಂದು ಮೊಕ್ಕನ, ಅದನ್ನು ಲಾರಿಗೆ ಹತ್ತಿಲ್ಲ, ಅದನ್ನು ಸುಮಾರು ಹೊತ್ತು ಚರ್ಚೆ ಮಾಡಿದೆ.
ಯಾವ್ದು?
ಚಿಕ್ಕದು ಆದ್ರೂ ಆನೆ ಕುಳ್ಳ ನಮ್ಮ ಹತ್ರ ಇಲ್ಲಿ ಕ್ಯಾಂಪಲ್ಲಿ ಇತ್ತು ಒಂದು ಧ್ರುವ, ಅದನ್ನು ಲಾರಿಗೆ ಹತ್ತಿತ್ತಿಲ್ಲ, ಬಂಡೆ ಜಾಸ್ತಿ ಅದು, ಅದನ್ನು ಸ್ವಲ್ಪ ಸುಮಾರು ಹೊತ್ತು ಚರ್ಚೆ ಮಾಡಿದೆ.
ಧ್ರುವನಾ? ಹಾಂ ಹಾಂ, ಓಕೆ. ಹಾಂ
ಅದಕ್ಕಿಂತ ಇವಾಗ ಇದರಲ್ಲಿ ಕರಡಿ ಒಂದು ಫೈಟ್ ಚೆನ್ನಾಗಿ ಮಾಡುತ್ತೆ ಮಾತ್ರ.
ಹಾಂ, ಅದು ಹಾಂ ಹಾಂ,
ಅದೇನು ಇಂಜೆಕ್ಷನ್ ಡಾಟ್ it ಮಾಡಿಲ್ಲ, ಅದಕ್ಕಿಂತ ಮುಂಚೆ ಡಾಟ್ ಫೈಟ್ ನಡೆದಿರೋದು ಎರಡಕ್ಕೆ.
ಅದು ಸ್ಟೋರಿ ಒಂದು ಸ್ವಲ್ಪ ಚೆನ್ನಾಗಿ ಬಿಡಿಸಿ ಹೇಳ್ಕೊಡಿ.
ಅದು
ಮಲಗಿದಿದೆ ಅದು?
ಅದು ಫಸ್ಟ್ ಕಾಫಿ ತೋಟದಲ್ಲಿ ಮನಗ್ತಾ ಇತ್ತು, ಹೋಯ್ತು ಎಲ್ಲ ನೀರೆಲ್ಲ ಮುಳುಗ್ಕೊಂಡು ಅಲ್ಲಿ ಒಂದು ಒಂದು ಕೆರೆ ಐತೆ, ಅಲ್ಲಿ ಮುಳುಗ್ಬಿಟ್ಟು ಹೋಗಿ ಅದು ಕಾಫಿ ತೋಟದಲ್ಲಿ ಒಳ್ಳೆ ನಿದ್ದೆ ಮಾಡ್ತಾ ಇತ್ತು.
ಹಾಂ ಹಾಂ
ನಮ್ಮ ಮನೆ ಬರೋ ಗಂಟ್ಲು ಇವರೆಲ್ಲ ಆನೆಗಳೆಲ್ಲ ಕಾಯ್ಕೊಂಡಲ್ಲಿ ಬಂತಿದ್ರು ಬಂದು ಎಲ್ಲ ಆನೆಗಳು ನಮ್ಮ ಮನೆ ಇಲ್ಲೇ ತಗೊಂಡೋಗಿದ್ದು ಮತ್ತಿಗೂಡಿಂದ. ಎಲ್ಲ ಆನೆಗಳು ಅಲ್ಲೇ ಇದ್ದವು ಮೊದಲು, ಬಿ ಕೋಡ್ ಕ್ಯಾಂಪಲ್ಲೇ ಇದ್ದವು ಅವು.
ಹಾಂ ಹಾಂ,
ಅಲ್ಲಿಗೆ ಬಂದು ನಾನು ಇಲ್ಲಿಂದ ಮತ್ತಿಗೂಡಿಂದ ಅಲ್ಲಿಗೆ ಹೋದೆ. ಅಲ್ಲಿ ಹೋದ ಕ್ಷಣ ಎಲ್ಲ ಲಾರಿ ತಗೊಂಡು ಅಲ್ಲಿಗೆ ಹೋದು, ಅಲ್ಲಿ ಹೋಗಿ ಗಾದಿ ನಮ್ದಗಳೆಲ್ಲ ಕಟ್ಟಿ ಹಗ್ಗಗಳೆಲ್ಲ ಹಾಕೊಂಡು ಡೈರೆಕ್ಟಾಗಿ ಅಲ್ಲಿ ಹೋಗೋತ್ತಿಗೆ ಮನಗ್ತಾ ಇತ್ತು. ಇಲ್ಲಿ ಐತೆ ಅಂತ ಹೇಳಿದ್ರು ಕಾಫಿ ತೋಟದಲ್ಲಿ. ಅಲ್ಲಿ ಐತೆ ಅನ್ನೋದಕ್ಕೆ ಸ್ವಲ್ಪ ಶಬ್ದ ಮಾಡಿದಕ್ಕೆ ದಡಾಕ್ ಅಂತ ಎದ್ಬಿಡ್ತು.
ಅದೇನೋ ಮರದ ಕೊಂಬೆನೆಲ್ಲ ಎಳೆದೆ ಅಂತ.
ಏನಕ್ಕೆ ಮರಕೊಂಬೆ ಎಲ್ಲ ಎಳೆದು ನಿಂತ್ಕೊಬಿಡ್ತು. ಎದ್ದು ನಿಂತ್ಕೊಂಡ ತಕ್ಷಣ ನಾನು ನಾ ಸ್ವಲ್ಪ ಹಳ್ಳದ ಭಾಗದಲ್ಲಿದ್ದೆ, ಅದು ಮೇಲ್ಭಾಗದಲ್ಲಿತ್ತು. ನಾನು ಸುಮ್ಮನೆ ತಗೊಂಡು ಹೋದೆ ನೋಡೋಣ ಅಂತ. ಅದು ಹಿಂಗೆ ಹೋಗೋತ್ತಿಗೆ ಒಂದ್ಸತಿ ಫೈಟ್ ಬಂದ್ಬಿಡ್ತು ಒಂದೇಟು.
ಓ, ಫೈಟ್. ಹಾಂ
ಡಾಕ್ಟರ್ ಸಾಹೇಬ್ರಿಗೆ ಹೇಳಿದೆ, ಇಂಜೆಕ್ಷನ್ ಡಾಟ್ ಮಾಡೋದು ಬೇಡ, ಹೊಡೆದಾಡ್ಲಿ ನೋಡೋಣ ಅಂತ, ಒಂದು ಸ್ವಲ್ಪ ಹೊತ್ತು ಫೈಟ್ ಮಾಡಲಿ ನೋಡೋಣ ಗೊತ್ತಾಯ್ತದೆ ಅಂತ.
ಹಾಂ
ಅದು ಒಂದು ಎರಡು ರೇಟ್ ಬಂದು ಬೀಳುತ್ತೆ ಅಷ್ಟೇ.
ಹಾಂ,
ಮೂರನೇ ಏಟಿಗೆ ಅದನ್ನ ತಳ್ಕೊಂಡ್ ಬಂದ್ಬಿಡ್ತು ನಮ್ಮ ಮನೆಯಿಂದ.
ಅಲ್ಲಿಂದ
ಅಲ್ಲಿಂದ ಅದು ಡಾಟ್ ಮಾಡಿಸ್ಕೊಂಡು ಬಂದು ಸುಗ್ರಿಯನ್ನ ಎದುರಿಸಿರೋದು, ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಸುಗ್ರಿನ ಎದುರಿಸಿರೋದು.
ಓ ಓ
ಫಸ್ಟಲ್ಲಿ ಏನದು ಸುಗ್ರಿಯನ್ನ ಬಂದು ಎದುರಿಸೋದಲ್ಲ, ಡಾಟ್ ಮಾಡಿಸ್ಕೊಂಡು ಬಂದ ನಂತರ ಸುಗ್ರಿನ ಎದುರಿಸಿದಲ್ಲಿ.
ಅಲ್ಲಿಂದ ಪ್ರಶಾಂತ ಕಟ್ಟಿ ಅಲ್ಲ.
ಅಲ್ಲೆಲ್ಲ ಅಲ್ಲಿ ಯಾವನೇ ಕಟ್ಟಿಲ್ಲ ಅಲ್ಲಿ, ಅದು ಹೋಗಿ ರೋಡಲ್ಲೇ ಬಿದ್ಕೊಬಿಡ್ತು, ಕಟ್ಟಿ ಎಳಿದಿಲ್ಲ ಅದನ್ನ.
ಓ,
ಮೈನ್ ರೋಡಿಗೆ ಹೋಗಿ ಬಿದ್ಕೊಬಿಡ್ತು. ಕಾಫಿ ತೋಟದ ರೋಡ್ ಐತೆ ದೊಡ್ಡದು,
ಅದು ಅಭಿಮಾನಿಗೆ ಒಂದು ಸ್ವಲ್ಪ ಗಾಯನೂ ಆಗಿತ್ತಲ್ಲ ಬಂದು ಸೊಂಡಿಲ್ ಪಕ್ಕ.
ಸ್ವಲ್ಪ ಏಟ್ ಆಯ್ತಷ್ಟೇ, ಒಂದೇಟು ಆಯ್ತಷ್ಟೇ ಅದು.
ಹಾಂ
ಅಲ್ಲಿಂದ ಎಳ್ಕೊಂಡು ಹೋಗಿಲ್ಲ ಅದನ್ನ. ಅಲ್ಲಿಂದ ಅಲ್ಲಿ ಗಾಡಿ ರೋಡಿಗೆ ಹೋಗಿ ಬಿದ್ಕೊಬಿಡ್ತು ಅದನ್ನ ಅಂತ. ಅಲ್ಲಿ ಎಳೆಕೆ ಚಾನ್ಸ್ ಸಿಕ್ಕಿಲ್ಲ ಅದಕ್ಕೆ.
ಹಾಂ ಹಾಂ
ಅಲ್ಲಿಂದ ಅಲ್ಲೇ ಕ್ರೇನ್ ತರಿಸಿ, ಅಲ್ಲೇ ಲಾರಿ ತರಿಸಿ, ಅಲ್ಲೇ ಎತ್ತ ಹಾಕೊಂಡು ನಟ್ಟಿಗೆ ಇದು ಬರಗೆ ಕಿರಾಲ್ಗೆ ತಂದು, ಕಿರಾಲಕ್ಕೆ ಹಾಕೋ ಗಂಟೆ ನಾನೇ ಬಂದಿದ್ದೆ.
ಹಾಂ, ಹೌದಲ್ವಾ?
ಕಿರಾಲ್ಗೆ ಬಂದು ಅಲ್ಲೇ ಹಾಕ್ಬಿಟ್ಟು ಅನಂತರ ಪುನಃ ವಾಪಸ್ಸು ಹಾಸನಕ್ಕೆ ಹೋಗಿದ್ದೆ ಆನೆ ಹಿಡಿಯಕ್ಕೆ.
ಅಲ್ಲಿಂದ ಹೋಗಿ ಬೇರೆ ಯಾವುದು ಆನಂದ ಹಿಡಿದ್ರಲ್ಲ, ಇದು ಸೀಗೆ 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 ಗುಡ್ಡ ನೀವು ಹಿಡ್ದಿಲ್ಲ ಕಂತೆಲ್ಲ ಅಲ್ಲ, ಕಾರ್ಯಾಚರಣೆ ಮಾಡಿಲ್ವಾ ಅಂತ
ಬೇರೆ ಹೋಗಿ ಸೀಗೆಗುಡ್ಡ, ನಾನು ಹೋಗಿದ್ದೆ ಸೀಗೆಗುಡ್ಡ ಹಿಡಿಯೋಕ್ಕೆ. ಕಾರ್ಯಾಚರಣೆ ಇಲ್ಲ, ನಮ್ಮ ಆನೆ ಹೋದ್ರೆ ಕಿರಿಸ್ತಿತ್ತು, ಅದು ಎದುರ್ಕೊಳ್ತಿತ್ತು.
ಓ ಹಾಗೆ.
ಅದು ಅದೇನಷ್ಟು ದೊಡ್ಡ ಆನೆ ಇಲ್ಲ.
ಹಾಂ
ಸ್ಟಾರ್ಟರ್ ಇಂಜೆಕ್ಷನ್ ಡಾಟ್ ಮಾಡಕ್ ಹೋಗಿದ್ದು, ಆ ಬಂದು ನಿಂತ್ಕೊಬಿಡ್ತು ಗುತ್ತಿ ಒಳಗಡೆ, ಡಾಟ್ ಮಾಡೋಕ್ಕಾಗಿಲ್ಲ ನಮ್ಮ ಮನೇಲಿ.
ಹಾಂ
ಸುಮ್ಮನೆ ಬಂದು ನಿಂತ್ಕೊಬಿಡ್ತು. ನಲ್ಲದಲ್ಲಿ ಹೋದು ಡಾಟ್ ಮಾಡೋಕ್ಕಾಗಿಲ್ಲ.
ಹ್ಞೂ,
ಈ ಹಿಂದೆ ಫುಲ್ಲು ಬೈಲಲ್ಲಿ ಬಂದು ಮನಗ್ತಾಯ್ತು, ಆವಾಗ ಡಾಟ್ ಮಾಡಿದ್ರು ಸೀಗೆ ಗುಡ್ಡನಿಗೆ.
ಸೀಗೆ ಗುಡ್ಡನಿಗೆ ರೌಡಿ ರಂಗಾಗ ನಿಮಗೆ ಅಲ್ಲಿ ಸುಮಾರು ಹೊತ್ತು ಸತಾಯಿಸಿದ್ದೆ ಅಲ್ವಾ?
ಹಾಂ, ರೌಡ್ ರಂಗನ ಸುಮಾರು ಫೈಟ್ ಮಾಡಿದೆ, ಶ್ರೀಕಂಠ ಮಾಡಿದೆ.
ಅದು ಈಗ ಹಾಂ,
ಈಗಿನ ಇದ್ರಲ್ಲಿ ಕರಡಿ ಒಂದು ಫೈಟ್ ಮಾಡಿದೆ, ಚೆನ್ನಾಗಿ
ಕರಡಿ ಒಂದು ಒಳ್ಳೆ ಫೈಟ್, ಸುಮಾರು ಹೊತ್ತು ಫೈಟ್ ನಡೀತಿದ್ಯಾ?
ಫೈಟ್ ಮಾಡಿದೆ. ಎಲ್ಲ ಒಂದು 3-4 ಏಟು ಅಂತ ಏಟು ಅದ್ರ ಫೋರ್ಸಲ್ಲಿ ಬಿದ್ದಿದೆ ಅದು.
ಹಾಂ
ಎದುರಿಸ್ಬಿಡ್ಬೇಕಂತ ಆನೆಗಳ ಎದುರಿಸ್ಕೊಂಡಿತ್ತಲ್ಲ ಅಲ್ಲಿ ಎಲ್ಲ.
ಹಾಂ
ಇವು ಬಾಕಿ ನಮ್ಮ ಸಾಕಿದ ಆನೆಗಳನ್ನ ಅಂದ್ರೆ ಎದುರಿಸ್ಬಿಡೋದು ಅದು. ಅಲ್ಲಿ ನಮ್ಮ ಆನೆ ಅದಕ್ಕೆ ತಡೆದು ನಿಲ್ಲಿಸಿದೆ.
ಹಾಂ, ವಿಮಾನ ತಡೆದು ನಿಲ್ಲಿಸಿ, ಬೇರೆ ಆದರೆ ಕಷ್ಟ ಇತ್ತು.
ತಡೆದು ನಿಲ್ಲಿಸಿದೆ. ಎಲ್ಲ ಆನೆಗಳನ್ನ ಓಡಿಸ್ಬಿಡ್ತಿತ್ತು ಅದು.
ಹೌದು.
ಡಾಕ್ಟರ್ ಸಾಹೇಬ್ರು ಹಂಗೆ ಹೇಳಿದ್ರು, ಬಾಕಿ ಆನೆಗಳನ್ನ ಓಡಿಸ್ಬೋದು ಇದು ಅಂತ.
ಹಾಂ, ಹೌದಲ್ಲ, ಬೇರೆ
ಹಾಂ, ಭಾಳ ಸ್ಟ್ರಾಂಗಲ್ಲಿತ್ತು.
ಅದು.
ಅದೇ ಈಗ ಕಾರ್ಯಾಚರಣೆ ಕಡಿಮೆ, ಬೇಡ, ಕಾರ್ಯಾಚರಣೆಗಳೇ ಬೇಡ ಅಂತ ನಮ್ಮ ಆಸೆನೂ ಅಷ್ಟೇ,
ಈಗ ಮತದಲ್ಲಿ ಐತೆ, ಈಗ ಕಾರ್ಯಾಚರಣೆ ಎಲ್ಲ ಈಗ ಹೋಗೋಗಿಲ್ಲ. ಬಾಕಿ ನಮ್ಮ ಆನೆಗಳು, ಬಾಕಿ ಆನೆಗಳು ಕಾರ್ಯಾಚರಣೆ ಮಾಡ್ಕೊಂಡಿದ್ದಾವೆ ಎಲ್ಲ.
ಹೋಗಾಗಿಲ್ಲ, ಬೇಡ. ಏನ್ ಹೇಳ್ತೀರಾ ಅಭಿಮನ್ಯು ಇಷ್ಟು ವರ್ಷ ಕೆಲಸ ಮಾಡಿದೆ ಕಾರ್ಯಾಚರಣೆಗಳನ್ನ, ನಾವು ಜ್ಞಾನ ಮಾಡೋದು ಕಾರ್ಯಾಚರಣೆಗಳು ಬೇಡ, ಇನ್ನು ಅಭಿಮನ್ಯು ಸಿಗೋದು, ಅಭಿಮನ್ಯು ಇರುವಷ್ಟು ಕಾಲ ನೀಟಾಗಿ ಆರಾಮಾಗಿರ್ಲಿ.
ಅಲ್ಲ, ಕಾರ್ಯಾಚರಣೆ ಮಾಡ್ಲಿ, ಅಭಿಮನ್ಯ ಮಾಡೋದು ಬೇಡ ಅಂತ ಹೇಳಲ್ಲ ನಾನು. ಕಾರ್ಯಾಚರಣೆ ಮಾಡ್ಲಿ, ಈಗ ಇರೋಂಥ ಆನೆಗಳು ಇನ್ನು ಸ್ವಲ್ಪ ಚೆನ್ನಾಗಿ ಕೆಲಸ ಕಲ್ಕೊಂಡು ಇನ್ನು ಸ್ವಲ್ಪ ಅಭಿಮನ್ಯನಿಗೆ ಕೆಲಸ ಮಾಡ್ಲಿ ಅಂತ ಆಚರಿಸ್ತೀನಿ ಅದಕ್ಕೆ ನಾನು.
ಅದೇ ಅಭಿಮನ್ಯುದು ಉತ್ತರಾಧಿಕಾರಿ ಯಾರಾಗ್ಬೋದು ನೆಕ್ಸ್ಟ್? ಧನುಂಜಯ.
ಅಷ್ಟು ಅವು ಒಂದು ನಾವು ಅಲ್ಲಿ ಮಾವುತರುಗಳು ಮಾಡಿಸೋದ್ರ ಮೇಲೆ ಡಿಮ್ಯಾಂಡ್ ಆಯ್ತಾ ಇರ್ತದೆ. ಅದ್ರಲ್ಲಿ ಭಾರ ಹೊರೋದ್ರಲ್ಲಿ ಆಗಿರಲಿ, ಒಂದು ಆನೆ ಹಿಡಿಯೋದಕ್ಕೆ ಹೋಗಿರಲಿ ಆಗಿರಲಿ, ನಾವು ಮಾವುತರ ಮೇಲೆ ಏನು ಕೂತ್ಕೊಂಡು ನಾವು ಮಾಡಿಸ್ತೀವಿ ಅದ್ರ ಮೇಲೆ ಡಿಮ್ಯಾಂಡ್ ಆಗೋ ಮಾವುದ್ರಲ್ಲಿ ಮಾಡ್ತೀವಿ.
ನಮಗೆ ಇನ್ನೊಂದು ಕ್ಯೂರಿಯಾಸಿಟಿ ಅಂತ ಹೇಳಿದ್ರೆ ಏಕಲವ್ಯನ ಬಗ್ಗೆ ಒಂಚೂರು ಹೇಳಿ, ಹೇಗೆ ಏಕಲವ್ಯ?
ಯಾಕಂದ್ರೆ ಭಾಳ ಚೆನ್ನಾಗಿದೆ ಆನೆ, ಭಾಳ ಅದ್ಭುತ ಆಗಿದೆ, ಏನು ತೊಂದರೆ ಇಲ್ಲ.
ಭಾರಿ
ಇನ್ನೂ ಕೆಲಸ ಕಲಿಯೋದು ಭಾಳ ಐತೆ, ಇನ್ನು ಮುಂದ್ಗಡೆ ಈಗ ಕಲ್ಕೊಂಡೆ ನಡೆಯೋದ್ರಲ್ಲೂ ತುಂಬ ಸ್ಪೀಡ್ ಇದೆ.
ನಡೆಯೋದ್ರಲ್ಲಿ ತುಂಬಾ
ಈಗ ಹೋಗಿ ಒಂದು ಎಣ್ಣಾನೆ ಹಿಡಿಯೋತ್ತಿಗೆ ಕಾಲರ್ ಹಾಕತ್ತೆ, ಅದ್ರ ಮೇಲೆ ಡಾಟ್ ಆಗಿರೋದು.
ಹೌದಾ?
ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ.
ಫಸ್ಟ್ ಟೈಮೇ ಒಳ್ಳೆ
ಫಸ್ಟ್ ಟೈಮ್ನಲ್ಲೇ ಒಳ್ಳೆ ವರ್ಕ್ ಕೆಲಸ ಮಾಡಿದೆ, ಒಳ್ಳೆ ಆನೆ.
ಮತ್ತೆ ನಮ್ಮ ಸುಗ್ರೀವ ಧನುಂಜಯ.
ಸುಗ್ರಿಯ ಧನಂಜಯ, ಸುಗ್ರಿಯನ್ ಒಳ್ಳೆ ಕೆಲಸ ಮಾಡ್ತಾ ಧನಂಜಯನ ಎಳೀತದೆ. ಈಗ ಎಲ್ಲ ಆನೆಗಳು ಸುಮಾರು ಬಂದು ಎಲ್ಲ ಆನೆ ಹಿಡಿಯೋ ಜಾಗದಲ್ಲಿ ಅಭಿಮಾನಿ ಜೊತೆ ಬಂದು ಬಂದು ಸುಮಾರು ಎಲ್ಲ ಕಲ್ಕೊಂಡು ಬಿಟ್ಟಿದ್ದಾವೆ. ಈಗ ಎಲ್ಲ ಮಾಡ್ಕೊಂಡು ಹೋಯ್ತಾ ಇದ್ದಾವೆ, ಎಲ್ಲ ಚೆನ್ನಾಗಿ ಮಾಡ್ತದೆ. ಪ್ರಶಾಂತ್ ಮಾಡ್ತದೆ, ಸುಗ್ರಿಯ ಮಾಡ್ತದೆ.
ಪ್ರಶಾಂತಿಗೆ ಎಷ್ಟು ವಯಸ್ಸಿರ್ಬೋದು ಅಂದಾಜು ವಸಂತ?
ಪ್ರಶಾಂತಿಗೆ ಒಂದು
ಓ, ಅದು ಅಭಿಮನ್ಯು ಸಮಕಾಲದಲ್ಲಿದೆ, ಏಜೆಲ್ಲ ಇದೆ ಅಲ್ವಾ?
56 ಗಂಟಲು ಹೋಗ್ಬಿಟ್ಟಿದೆ ಪ್ರಶಾಂತಿ. ಸಮಕಾಲದಲ್ಲಿ ಏಜಲ್ಲಿ ಇದೆ. ಇವಾಗ ಎಂತಾದ್ರು ಈಗ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಏಕಲವ್ಯ, ನಮ್ಮ ಹತ್ರ ಮಹೇಂದ್ರ, ಮತ್ತೆ ಸುಮಾರು ಆನೆಗಳು ಇದ್ದಾವೆ.
ಹಾಂ ಹಾಂ. ಮಹೇಂದ್ರ.
ಇವೆಲ್ಲ ನಾವು ಈಗ ಕಲ್ಕೊಂಡು ಹೋಗ್ಬೇಕು ಇದ್ದಾವೆ.
ಭವಿಷ್ಯಕ್ಕೆ ಕರಡಿ ಸೀಗೆಗುಡ್ಡ ಮುಂದಕ್ಕೆ ಒಳ್ಳೆ ಆನೆಗಳಾಗ್ಬೋದಾ?
ಮುಂದೆ ಈಗ ಸಡನ್ ಆಗಿ ಆಗಲ್ಲ, ಇನ್ನೊಂದು ಒಂದೊಂದೊಂದು ವರ್ಷ 2 ವರ್ಷದಲ್ಲಿ ಎಲ್ಲ ರೆಡಿ ಆಯ್ತದೆ.
ಕರಡಿ ಅಂದಾಜು ಕರಡಿಗೆ ಒಂದು ಎಷ್ಟು ವರ್ಷ ವಯಸ್ಸು ಇರ್ಬೋದು ವಸಂತ?
ಕಾರ ಅಡಿಗೆ ಒಂದು ನನ್ನ ಲೆಕ್ಕದಲ್ಲಿ ಒಂದು 40 ವರ್ಷ ಹತ್ರ ಆಗಿದೆ ಆಗಿದೆ.
40 ಆಗಿದೆ, ಎಲ್ಲ 25 ಎಲ್ಲ ಆಗಿದೆ
25 ವಯಸ್ಸಿಗೆ ಆನೆ ಹೊಡೆದಾಡೋಕ್ಕಾಗಲ್ಲ ಅಷ್ಟೊಂದು.
ಅಲ್ಲ?
25 ವಯಸ್ಸಿಗೆಲ್ಲ ಆನೆಗಳು ಸುಮಾರು ಗಂಡಾನೆಗಳು ಕಂಡ್ರೆ ಓಡ್ತವೆ ಎದುರ್ಕೊಂಡು.
ಹೌದೌದು.
ಹಾಂ, ಸೀಗೆ ಕೂಡ ಸ್ವಲ್ಪ ಏಜ್ ಕಮ್ಮಿ ಇದೆ,
ಸೀಗೆಗುಡ್ಡ ಕಮ್ಮಿ ಇದೆ ಅಲ್ಲ? ಅದೇ.
ಸೀಗೆ ಕೂಡ ಬೇಕಾದ್ರೆ ಸ್ವಲ್ಪ ಏಜ್ ಕಮ್ಮಿ ಹೇಳ್ಬೋದು. ಇದಕ್ಕೆ 40 ಹತ್ರನೇ ಇದೆ
ಹೌದು, ಕರಡಿಗೆ ಅಷ್ಟಿದೆ ಅಲ್ಲ.
ಕರಡಿಗೆ. ಅಷ್ಟು
ಈಗ ಒಂದು ಬೇಗ ಬರ್ಬೋದೇನೋ,
ಬೇಗ ಬರ್ತವೆ. ಇನ್ನೊಂದು ವರ್ಷದ ಒಳಗಡೆ ಎಲ್ಲ ಟ್ರೈನಿಂಗ್ ಸುಮಾರು ಈಗ ಆಗಿದೆ. ಇನ್ನು ಸ್ವಲ್ಪ ಇನ್ನೊಂದು ವರ್ಷದ ಒಳಗಡೆ ಟ್ರೈನಿಂಗ್ ಆಗಿ ಆಗುತ್ತೆ.
ಟ್ರೈನಿಂಗ್ ಆಗೇ ಆಗ್ತದೆ ಅಲ್ವಾ?
ಹಾಂ,
ಮತ್ತೆ ಇದು ನಮಗೆ ಇನ್ನೊಂದು ಇದೇ ವಿಡಿಯೋ ಮುಖಾಂತರ ಕೇಳೋದಂತ ಹೇಳಿದ್ರೆ, ನಿಮ್ ತಂದೆ ಬಗ್ಗೆ ಒಂಚೂರು ಎಲ್ಲಾರು ಕೇಳ್ತಾರೆ. ನಮ್ಮ ಸಣ್ಣಪ್ಪ ಅವರು ಇದರಲ್ಲಿ ಅರ್ಜುನಿಂದ ಕಾವಡಿ ಬಂದಾದ್ಮೇಲೆ ಅಭಿಮನ್ಯುವೊಟ್ಟಿಗೆ ಸಣ್ಣಪ್ಪನವರೊಟ್ಟಿಗೆ ಯಾರು ಕಾವಡಿಗೆ ಇದ್ರು?
ಅವರು 77ರಲ್ಲಿ ಅಭಿಮನ್ಯನಿಗೆ ಮಾವುತನಾಗಿ ಬಂದ್ರಂತೆ ನಮ್ಮ ತಂದೆ. ಆಗ ನಮ್ಮ ತಂದೆ ಜೊತೆ ಸೋಮಯ್ಯ ಅಂತ ಅವ್ರು ಅಳ್ಮೆಯನ್ನು ಒಬ್ಬ ಕವಾಡಿ ಆಗಿದ್ರು ಅವ್ರಿಗೆ, ಸೋಮಯ್ಯ ಅಂತ ನಮ್ಮ ತಂದೆ ಅಳುಮೆಯನ್ನಾಗಿದ್ರು.
ಸೋಮಯ್ಯ ಅಂತ. ಓಕೆ.
ಅವ್ರು 2 ಜನ ಕೆಲಸ ಮಾಡ್ತಾರೆ. ಅದು ಫುಲ್ಲು ನಮ್ಮ ಚಿಟ್ಟಪ್ಪ ಡಾಕ್ಟರ್ಗೆಲ್ಲ ಗೊತ್ತಿದೆ.
ಓ
ಅವ್ರ ಜೊತೆ ಸಿಕ್ಕಾಪಟ್ಟೆ, ನಮ್ಮ ಚಿಟ್ಟಪ್ಪ ಡಾಕ್ಟರ್ ಜೊತೆ ಸಿಕ್ಕಾಪಟ್ಟೆ ಅವ್ರಿಗೆ ಕೆಲಸ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಅವ್ರ ಬಗ್ಗೆ ಇಡೀ ಚಿಟ್ಟಪ್ಪ ಡಾಕ್ಟರ್ಗೆ ಇಡೀ ಸಾಹೇಬ್ರಿಗೆ ಗೊತ್ತಿದೆ.
ಚಿಟ್ಟಪ್ಪ ಡಾಕ್ಟ್ರಿಗೆ ನೀವು ಎಷ್ಟು ವರ್ಷಕ್ಕೆ ಬಂದ್ರ ಆನೆ ತಂದೆಯೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ?
ನಾನು ಚಿಕ್ಕಿದ್ರಿಂದ ನಮ್ಮ ತಂದೆ ಜೊತೆ ತಿರುಗಾಡಿದ್ದೀನಿ.
ಚಿಕ್ಕದು ಅಂತ ಹೇಳಿದ್ರೆ ಅಂದಾಜು ಎಷ್ಟು ವರ್ಷದಿಂದ?
ಅಂದಾಜು ಏಜ್ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ.
ಈಗ ಸುಮಾರು ಹಳೆಯ ಫೋಟೋಗಳೆಲ್ಲ ಸಿಕ್ಕಿದಾಗ ತುಂಬಾ ಚಿಕ್ಕದ್ರಲ್ಲೇ ಆನೆಯಲ್ಲಿದ್ದೀರಾ.
ಹೌದು,
ನನ್ನ ಒಂದು ಫೋಟೋ ಸಿಕ್ತು ನನಗೆ,
ಒಂದು 25 ವರ್ಷ ಹಿಂದೆ ಅಂದಾನೆ ಬಂದಿದ್ದೀನಿ ನಾನು.
25ಕ್ಕಿಂತ ಚಿಕ್ಕದ್ರಲ್ಲೇ ಇದೆ, ಮೀಸೆನೆ ಮುಡಿತಿಲ್ಲ ಆ ಟೈಮಲ್ಲಿ ಇದ್ದೀರಲ್ಲ.
ಚಿಕ್ಕದ್ರಲ್ಲೇ ಇದ್ದೀನಿ. ಚಿಕ್ಕ ಚಿಕ್ಕ ವಯಸ್ಸಿಂದ ತಿರುಗಾಡಿದ್ದೀನಿ ನಮ್ಮ ತಂದೆ ಜೊತೆ.
ಹ್ಮ್
ಕೆಲಸ ಇನ್ನು ಚಿಕ್ಕವ್ರನ್ನ ಸ್ವಲ್ಪ ಸೇರಿ ಬಂದಿದ್ದೀನಿ.
ಹ್ಮ್ ಏನ್ ಹೇಳ್ತೀರಾ ಇನ್ನು ಅಭಿಮನ್ಯು ಬಗ್ಗೆ?
ಅಭಿಮನ್ಯು ಯಾವತ್ತೂ ಅಭಿಮನ್ಯು ಅಭಿಮನ್ಯು ನಂಗೇನೆ ಇದೆ, ಅದ್ರ ಬಗ್ಗೆ ಏನು ಮಾತಾಡೋಗಿಲ್ಲ.
ಅಭಿಮನ್ಯು ನಿಮ್ಮ ಮನೆಯ ನಮ್ಮೆಲ್ಲರ ಪಾಲಿನ ದೇವರು, ಹಾಗೇನೆ ನಿಮ್ಮ
ನಮ್ಮ ಇಡೀ ನಮ್ಮ ಆನೆ ಎಷ್ಟು ಆನೆಗಳು ಇವೆ ಎಲ್ಲದಕ್ಕೆ ಪಾಲಿಗೆ ನಮ್ಮ ದೇವರ ಅಭಿಮನ್ಯು
ಅಭಿಮನ್ಯುನೇ ಅಲ್ವಾ? ಅಭಿಮನ್ಯು ಮಾಡಿದಷ್ಟು ಸಾಧನೆ ಮತ್ತೊಂದು ಆನೆ ಮಾಡ್ಲಿಕ್ಕಿಲ್ಲ.
ಮಾಡ್ಲಿ. ಎಲ್ಲ ಗೌರ್ಮೆಂಟಲ್ಲಿ ಆನೆಗಳು ಒಳ್ಳೆ ಚೆನ್ನಾಗಿರೋ ಮಾತೃಗಳು ಚೆನ್ನಾಗಿ ಪಳಗಿಸಿ ಆ ರೀತಿ ಮಾಡಿ ಅಂತ ಅವ್ರೆಲ್ಲರ ಮೇಲೆ ನಾನು ಖುಷಿಯಿಂದ ಆಚರಿಸ್ತೀನಿ ಸರ್.
ಮತ್ತೊಂದು ಆನೆ ಮಾಡ್ಲಿಕ್ಕೆ ಏನಾದ್ರು ಇಷ್ಟ ಇದೆಯಾ?
ಸಾಕು ಅಭಿಮನ್ಯನೇ, ಅಭಿಮನ್ಯನೇ ಸರ್.
ಅಭಿಮನ್ಯು ಸಾಕಂತ. ಮತ್ತೆ ಇನ್ನು ಎಷ್ಟು ಆನೆ ಹಿಡಿದಿರ್ಬೋದು ವಸಂತ ಈಗ ನಿಮ್ಮ ಲೆಕ್ಕದಲ್ಲಿ? ನಿಮ್ಮ ಕೈಯಲ್ಲೇ ಕೇಳ್ಬಿಡೋಣ ಅಂತ ಅನ್ನ.
ನಾನೇ ಒಂದು 200 ಆನೆಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅದು ಅವರು ನಮ್ಮ ಚಿಟ್ಟಪ್ಪ ಡಾಕ್ಟರ್ನ ಕೇಳಿದರೆ ಅದ್ರ ಎಷ್ಟು ಆನೆ ಹಿಡಿದ್ದಾರೆ ಅಂತ ಅವ್ರ ದಾಖಲೆನೇ ಅವ್ರ ಕೈಯಲ್ಲಿ ಇಡೀ ಗೊತ್ತಿದೆ. ಚಿಟ್ಟಪ್ಪ ಡಾಕ್ಟ್ರಿಗೆ ಒಂದು ಗೊತ್ತೇ, ನಾಗರಾಜ್ ಡಾಕ್ಟ್ರಿಗೆ ಒಂದು, ಅವರು ಫಸ್ಟ್ ಹಳೆಯ ಡಾಕ್ಟರ್ ಸಾಹೇಬ್ರುಗಳು ಇಲ್ಲಿಗೆಲ್ಲ ಅವ್ರಿಗೆ ಇದ್ರ ಅನುಭವ ಸುಮಾರು ಸಿಕ್ಕಾಪಟ್ಟೆ ಗೊತ್ತಿದೆ ಅವರಿಗೆ.
ಹಾಂ ಹಾಂ ಓಕೆ. ಹುಲಿ ಕಾರ್ಯಾಚರಣೆ?
ಹುಲಿ ಕಾರ್ಯಾಚರಣೆ ಫಸ್ಟು ಚಿಟ್ಟಪ್ಪ ಡಾಕ್ಟರ್ ಅಲ್ಲಿ ಬಳ್ಳಿ ಹತ್ರ ಒಂದು ಹುಲಿ ಕ್ಯಾಪ್ಚರ್ ಮಾಡೋತ್ತಿಗೆ ಕಾಲಿಗೆ ಇದಾಗಿತ್ತು ಅನ್ನೋದ್ರಲ್ಲಿ ಒಂದು ಕ್ಯಾಪ್ಚರ್ಗೆ ಹೋಗಿದ್ದು ಅಲ್ಲಿ ಒಂದು.
ಹಾಂ,
ಮತ್ತೆ ಇನ್ನು ನಷ್ಟು ಬಂದ್ ಮಾಡಿದ್ದು ಅಂತ ಹೇಳಿದ್ರೆ ಇಲ್ಲಿ ಕೋಟೆ ಹತ್ರನೇ ಫಸ್ಟ್ ಕ್ಯಾಪ್ಚರ್ ಮಾಡಿದ್ದು ಹುಲಿದು.
ಹುಲಿನ ಅದು ನೀವು ಮತ್ತೆ
ಹಾ, ಆನೆ ಮೇಲೆ ಅಲ್ಲಿ ಒಬ್ರು ಹೆಂಗಸನ್ನ ತಿನ್ಕೊಬಿಟ್ಟಿತ್ತು ಹುಲಿ ಅಲ್ಲಿ ಕ್ಯಾಪ್ಚರ್ ಮಾಡಿದಾಗ.
ಓ
ಅದ್ರಂದ ಅಲ್ಲಿಂದ ಆನೆಗಳನ್ನ ಯೂಸ್ ಮಾಡಬೇಕು ಹುಲಿಗೆ ಅಂತ ಇವಾಗ ಆನೆಗಳನ್ನ ಯೂಸ್ ಮಾಡ್ತಿರೋದು ಅಲ್ಲಿ ನಾನು.
ಓಕೆ. ಅಲ್ಲಿ ನಿಮ್ಮೊಟ್ಟಿಗೆ ಆವಾಗ ಕೃಷ್ಣವನು ಇತ್ತು ಕಾಣುತ್ತಲ್ಲ?
ಹಾ, ಕೃಷ್ಣ ಮರಿ ಇತ್ತು.
ಕೃಷ್ಣ ನಿಮ್ಮ ಒಟ್ಟಿಗೆ ಕಾರ್ಯಾಚರಣೆ
ಓ, ಕೃಷ್ಣ ಸುಮಾರು ಕಾರ್ಯಾಚರಣೆಗೆ ಹೋಗಿದೆ. ಕೃಷ್ಣ, ಶ್ರೀರಾಮ, ಹರಿಸ, ಭರತ,
ಮರ್ತೇ ಹೋಗಿದೆ. ಹರ್ಷನ ಹರೀಸನ? ಅದು ಹರ್ಷ ಅಲ್ಲ,
ಹರಿಸ, ಹರ್ಸ ಅಂತಾರೆ ಅವರು, ಕೆಲವು ಜನ ಹರ್ಸನ್ ಅಂತಾರೆ, ಹರಿಸ ಅಂತೀವಿ ನಾವು, ಹರೀಶ, ಹರೀಶ.
ಅದ್ರ ಆನನೇ ಹರೀಶ, ಹೆಸರೇ ಹರೀಶ. ಅದೇ ಎಲ್ಲಾರು ಕೇಳಿದ ಹರೀಶ ಹರೀಶ ಅಂತ ಹೇಳ್ತಾರೆ.
ಅದನ್ನು ಒಳ್ಳೆ ಕಾರ್ಯಾಚರಣೆ ಮಾಡಿದೆ ಚಿಟ್ಟಪ್ಪ ಡಾಕ್ಟರ್ ಸಾಹೇಬ್ರ ಜೊತೆ. ಅದು ಶ್ರೀರಾಮ, ಕೃಷ್ಣ ಮರಿ ಇವೆಲ್ಲ ಒಳ್ಳೆ ಅವ್ರ ಜೊತೆ ಕೆಲಸ ಮಾಡಿ ಅವ್ರನ್ನ ಸ್ವಲ್ಪ ಕೇಳಿ ನೋಡಿ ಎಲ್ಲ ವಿಷಯಗಳನ್ನ ಇಡೀ ಹೇಳ್ಕೊಡ್ತಾರೆ ಇದ್ರ ಬಗ್ಗೆ. ಹಳೆ ಆನೆಗಳು ಅವ್ರ ಮಾತುಗಳು ಕೂತ್ರೆ ಹೆಂಗೆ ಆಡಿದೆ ಅಂತ, ಈಗಿನ ಮಾತುಗಳು ಕೂತ್ರೆ ಅವ್ರು ಹೇಳ್ತಾರೆ, ಈಗಿನ ಮಾತುಗಳು ಕೂತ್ರೆ ಕಣ ಚೆನ್ನಾಗಿ ಕೆಲಸ ಮಾಡೋದಿಲ್ಲ ಆನೆಗಳು ಅಂತಾರೆ ಅವ್ರೆ.
ಹೌದು. ವಸಂತ ಅವರೇ, ನಿಮ್ಮೊಟ್ಟಿಗೆ ಮಾತಾಡಿದ್ದು, ನೀವು ಸಿಕ್ಕಿದ್ದು ತುಂಬಾ ಖುಷಿ ಆಯ್ತು. ಹೀಗೆ ಚೆನ್ನಾಗಿರಿ, ನಮ್ಮ ಅಭಿಮನ್ಯುನ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡ್ಕೋತೀರಿ, ನಾನು ಹೇಳೋದಲ್ಲ, ನೀವು ಚೆನ್ನಾಗಿ ನೋಡ್ಕೋತೀರ. ಖುಷಿ ಖುಷಿಯಾಗಿರ್ಲಿ. ಇನ್ನೂ ಹೆಚ್ಚಿನ ಯಶಸ್ವಿ ಕಾರ್ಯಕ್ರಮಗಳನ್ನ ಅಭಿಮನ್ಯು ಮಾಡಿಕೊಡ್ಲಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮಸ್ತೆ ಸರ್.